ಸುಮಾರು ಒಂದು ತಿಂಗಳ ಹಿಂದೆ ವಿದ್ಯಾರ್ಥಿನಿ ರಚಿತಾ ಶೆಟ್ಟಿಯವರ ಅಸಹಾಯಕ ಪರಿಸ್ಥಿತಿಯ ಚಿತ್ರಣ ನಾವು ಸಮಾಜದ ಮುಂದಿಟ್ಟಿದ್ದೆವು. ಆ ವಿಡಿಯೋವನ್ನು ಮಗದೊಮ್ಮೆ ನೋಡೋಣ ಬನ್ನಿ. ಬ್ರಹ್ಮಾವರ ಕೊಕ್ಕರ್ಣೆಯ ರಚಿತಾ ಶೆಟ್ಟಿಯವರು ಗವರ್ಮೆಂಟ್ ಡಿಗ್ರಿ ಕಾಲೇಜಿನಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಬರೇ 3 ವರ್ಷ ಪ್ರಾಯದ ಮಗುವಿದ್ದಾಗ ವಿದ್ಯುತ್ ಅಪಘಾತಕ್ಕೆ ಸಿಲುಕಿ ಆಕೆಯ ಕಾಲಿನ ಪಾದ ಸಂಪೂರ್ಣ ಜಖಂಗೊಂಡು ಪ್ರಸ್ತುತ ಇದು ಕಾಲಿನ ಅಲ್ಸರ್ ಆಗಿ ಪರಿವರ್ತನೆಗೊಂಡಿದೆ. ಪ್ರತಿಕ್ಷಣ ನೋವು ಮತ್ತು ರಕ್ತಸ್ರಾವದಿಂದ ಆಕೆ ಬಳಲುತ್ತಿದ್ದು ಪ್ರತಿದಿನ ತರಗತಿಗೆ ಹಾಜರಾಗಲು ಆಕೆಗೆ ಅಸಾಧ್ಯವಾಗಿದೆ. ಸರಿಯಾದ ರಸ್ತೆ ಮತ್ತು ವಾಹನದ ವ್ಯವಸ್ಥೆ ಇಲ್ಲದ ಕಾರಣ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಿ ಶಾಲೆಗೆ ಹೋದರೂ ನಡೆದಾಡುವಾಗ ಬ್ಯಾಂಡೇಜ್ ಸಂಪೂರ್ಣ ರಕ್ತಮಯವಾಗುತ್ತೆ. ರಚಿತಾ ಶೆಟ್ಟಿಯವರ ತಂದೆ ಕೂಲಿ ಕೆಲಸ ಮಾಡಿಕೊಂಡಿದ್ದರು. ಆದರೆ ಪ್ರಸ್ತುತ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಕೆಲಸಕ್ಕೆ ಹೋಗಲಾಗದೆ ಮನೆಯಲ್ಲಿಯೇ ಉಳಿಯುವ ಪರಿಸ್ಥಿತಿಯಾಗಿದೆ. ಅವರ ಚಿಕಿತ್ಸೆಗೂ ತುಂಬಾನೇ ಖರ್ಚಾಗಿದೆ. ದನದ ಹಾಲು ಮಾರಿ ಮತ್ತು ಸ್ವಲ್ಪ ಕೃಷಿ ಮಾಡಿ ರಚಿತಳ ತಾಯಿ ಕುಟುಂಬದ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದಾರೆ. ರಚಿತಾ ಶೆಟ್ಟಿಯವರಿಗೆ ಈವರೆಗೆ 18 ಬಾರಿ ಕಾಲಿನ ಆಪರೇಷನ್ ಆಗಿದೆ. ತಾಯಿ ತನ್ನ ಬಳಿಯಿದ್ದ ಬಂಗಾರದ ಒಡವೆಗಳನ್ನು ಸಹ ಮಗಳ ಚಿಕಿತ್ಸೆಗಾಗಿ ಮಾರಿಬಿಟ್ಟಿದ್ದಾರೆ. ಆದರೂ ಸಮಸ್ಯೆಗೆ ಪರಿಹಾರವಿಲ್ಲದೆ ಕಣ್ಣೀರು ಹಾಕುತ್ತಾರೆ. ಸಣ್ಣದೊಂದು ಮನೆಯಲ್ಲಿ ಈ ಕುಟುಂಬದ ವಾಸ. ಒಂದು ಕಡೆ ಕಿತ್ತು ತಿನ್ನುವ ಬಡತನ, ಇನ್ನೊಂದು ಕಡೆ ಅನಾರೋಗ್ಯದ ಸಮಸ್ಯೆಯಿಂದ ಈ ಕುಟುಂಬ ಕಂಗಾಲಾಗಿದೆ. ಅವರ ಮನೆಗೆ ನಾವು ಭೇಟಿ ನೀಡಿದಾಗ 2 ಟಿವಿಗಳು ಕಾಣಸಿಕ್ಕವು. ಆದರೆ ಅದು 2 ಕೆಟ್ಟು ಹೋಗಿದೆ. ಯಾವುದೇ ಆಧುನಿಕ ಸವಲತ್ತುಗಳು ಈ ಮನೆಯಲ್ಲಿಲ್ಲ. ರಚಿತಳಿಗೊಬ್ಬ ತಮ್ಮನಿದ್ದು ಆತ ಸರಕಾರಿ ಶಾಲೆಯಲ್ಲಿ SSLC ಶಿಕ್ಷಣ ಪಡೆಯುತ್ತಿದ್ದಾನೆ. ರಚಿತಾ ಶೆಟ್ಟಿಯವರಿಗೆ ಎಷ್ಟು ಚಿಕಿತ್ಸೆ ನಡೆದರೂ ಪರಿಹಾರವಿಲ್ಲದ ಕಾರಣ ಪ್ರಸ್ತುತ ಕಾಲನ್ನೇ ಕತ್ತರಿಸಿ ಕೃತಕ ಕಾಲು ಜೋಡಣೆ ಮಾಡಬೇಕಾಗಿದೆ. ಫೆಬ್ರವರಿ 7ರಂದು ಅಂದರೆ ನಾಳೆ ಆಪರೇಷನ್ ನಡೆಯಲಿದೆ. ಈ ಚಿಕಿತ್ಸೆಗೆ ರೂಪಾಯಿ 2 ಲಕ್ಷ ಖರ್ಚಿದೆ. ದಿನಾಲೂ ಕಾಲು ನೋವಿನಿಂದ ಬಳಲುತ್ತಿದ್ದರೂ ರಚಿತಾ ಶೆಟ್ಟಿಯವರು SSLC ಮತ್ತು PUCಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿದ್ದು ಅವರಿಗೊಂದು ಒಳ್ಳೆಯ ಭವಿಷ್ಯ ದೊರೆಯಲಿ ಎಂಬುದು ನಮ್ಮ ಆಶಯ. ಪರರ ಸೇವೆಯೇ ಪರಮಾತ್ಮನ ಸೇವೆ ಮತ್ತು ಬಡವರ ಸೇವೆ ದೇಶ ಸೇವೆ ಎಂದು ನಂಬಿದವರು ನಾವು. HUMANITY ಸಂಸ್ಥೆಯ ದಾನಿಗಳು ರಚಿತಾ ಶೆಟ್ಟಿಯವರ ಅಸಹಾಯಕತೆಗೆ ಸ್ಪಂದಿಸಿದ್ದಾರೆ. ನಮ್ಮೆಲ್ಲ ದಾನಿಯವರ ತ್ಯಾಗಕ್ಕೆ ಆ ಭಗವಂತ ಅವರೆಲ್ಲರನ್ನೂ ಹರಸಲಿ. ರಚಿತಾ ಶೆಟ್ಟಿಯವರ ಕಾಲಿನ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಆ ಚಿಕಿತ್ಸೆಗಾಗಿ ರೂಪಾಯಿ 2 ಲಕ್ಷ ಮೊತ್ತವನ್ನು HUMANITY ಸಂಸ್ಥೆ ವತಿಯಿಂದ ಹಸ್ತಾಂತರಿಸಲಾಗಿದೆ.
Humanity.